ಹಲೋ ಎವ್ರಿವನ್, ಐವತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಪಿ ಎಕ್ಸ್ ಕಾಮ ವೈ ಬಿಂದುವು ಎ ಏಳು ಕಾಮ ಒಂದು ಮತ್ತು ಬಿ ಮೂರು ಕಾಮ ಐದು ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ ಹಾಗೂ ಎ, ಪಿ ಮತ್ತು ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಮೊದಲನೇದಾಗಿ ಅವ್ರು ಏನಂತ ಹೇಳ್ತಾ ಇದ್ದಾರೆ, ಪಿ ಬಿಂದು ಎ ಮತ್ತೆ ಬಿ ಇಂದ ಸಮಾನ ದೂರದಲ್ಲಿದೆ ಅಂತ ಅಂದ್ರೆ ಪಿ ಎ ಸಮ ಪಿ ಬಿ ಆಗತ್ತೆ. ಸೊ ನಾವು ದೂರ ಸೂತ್ರವನ್ನ ಬಳಸ್ಕೊಂಡು, ದೂರ ಸೂತ್ರ ಏನ್ ಹೇಳತ್ತೆ, ಡಿ ಸಮ ವರ್ಗಮೂಲ X two minus X one ವರ್ಗ plus Y two minus Y one ವರ್ಗ. ಈ ಸೂತ್ರವನ್ನ ಬಳಸಿ ಪಿ ಎ ಮತ್ತೆ ಪಿ ಬಿ ಗಳನ್ನ ಕಂಡುಹಿಡಿಯೋಣ. ಸೊ ಪಿ ಎ ಅಂತ ತಗೊಂಡ್ರೆ ಎಕ್ಸ್ ಮೈನಸ್ ಏಳು ಅದರ ವರ್ಗ ಪ್ಲಸ್ ವೈ ಮೈನಸ್ ಒಂದರ ವರ್ಗ ಅಂತ ಆಗತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಪಿ ಬಿ ಏನಾಗತ್ತೆ, ಎಕ್ಸ್ ಮೈನಸ್ ಮೂರರ ವರ್ಗ ಮೈ ಪ್ಲಸ್ ವೈ ಮೈನಸ್ ಐದರ ವರ್ಗ ಅಂತ ಆಗತ್ತೆ. ಹೌದಾ? ಸೊ ಇದನ್ನ A minus B whole square ಸೂತ್ರದಿಂದ, A minus B whole square ಸೂತ್ರ ಏನ್ ಹೇಳತ್ತೆ, ಎ ಸ್ಕ್ವೇರ್ ಮೈನಸ್ ಎರಡು A B plus B square. ಈ ಸೂತ್ರದ ಸಹಾಯದಿಂದ ನಾವು ವಿಸ್ತರಿಸಬಹುದು. ಅದಕ್ಕೂ ಮುಂಚೆ ನಾನು ಎರಡೂ ಭಾಗದಲ್ಲಿ ವರ್ಗವನ್ನ ಮಾಡಿದ್ರೆ, ಸಮೀಕರಣದ ಎರಡೂ ಭಾಗದಲ್ಲಿ ವರ್ಗವನ್ನ ತಗೊಳ್ತೀನಿ. ಆಗ ಈ ವರ್ಗ ಮತ್ತೆ ವರ್ಗ ಮೂಲಗಳು ಕ್ಯಾನ್ಸಲ್ ಆಗಿ ಹೋಗತ್ತೆ. ಎರಡೂ ಭಾಗದಲ್ಲಿ ವರ್ಗವನ್ನ ತಗೊಂಡಾಗ ವರ್ಗ ಮತ್ತೆ ವರ್ಗಮೂಲ ಕ್ಯಾನ್ಸಲ್ ಆಗಿ ಹೋಗತ್ತೆ. ಸೊ ನನಗೆ ಉಳಿಯೋದು ಎಕ್ಸ್ ಮೈನಸ್ ಏಳರ ವರ್ಗ ಪ್ಲಸ್ ವೈ ಮೈನಸ್ ಒಂದರ ವರ್ಗ ಸಮ ಎಕ್ಸ್ ಮೈನಸ್ ಮೂರರ ವರ್ಗ ಪ್ಲಸ್ ವೈ ಮೈನಸ್ ಐದರ ವರ್ಗ. ಈಗ ಇದನ್ನ ಎ ಮೈನಸ್ ಬಿ ಸೂತ್ರದ ಸಹಾಯದಿಂದ ವಿಸ್ತರಿಸಿದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಗುಣಿಸು ಎ ಗುಣಿಸು ಬಿ ಅಂದ್ರೆ ಮೈನಸ್ ಹದಿನಾಲ್ಕು ಎಕ್ಸ್ ಆಯ್ತು. ಹಾಗೆ ಪ್ಲಸ್ ಬಿ ಸ್ಕ್ವೇರ್ ಅಂತ ಅಂದ್ರೆ ಪ್ಲಸ್ ನಲವತ್ತೊಂಬತ್ತು, ಏಳರ ವರ್ಗ ಅಲ್ವಾ, ಸೊ ಅದು ಪ್ಲಸ್ ನಲವತ್ತೊಂಬತ್ತು ಆಗತ್ತೆ.
ಇಲ್ಲಿರುವಂತಹ ಪ್ಲಸ್ ಅನ್ನ ಬರ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಅದೇ ಸೂತ್ರದ ಸಹಾಯದಿಂದ ಬಿಡಿಸ್ಕೊಂಡ್ರೆ ವೈ ಸ್ಕ್ವೇರ್ ಮೈನಸ್ ಎರಡು ಗುಣಿಸು ಒಂದು ಗುಣಿಸು ವೈ ಅಂತ ಅಂದ್ರೆ ಮೈನಸ್ ಎರಡು ವೈ ಆಗತ್ತೆ. ಹಾಗೆ ಪ್ಲಸ್ ಒಂದು ಪ್ಲಸ್ ಒಂದರ ವರ್ಗ ಒಂದು, ಹಾಗಾಗಿ ನಾನು ನೇರವಾಗಿ ಬರ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಅದೇ ರೀತಿ ಬಿಡಿಸಿದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಗುಣಿಸು ಮೂರು ಗುಣಿಸು ಎಕ್ಸ್ ಅಂತ ಅಂದ್ರೆ ಆರು ಎಕ್ಸ್ ಆಯ್ತು, ಪ್ಲಸ್ ಮೂರರ ವರ್ಗ ಅಂತ ಅಂದ್ರೆ ಒಂಬತ್ತಾಯ್ತು, ಪ್ಲಸ್ ಈ ಪ್ಲಸ್ ಬರ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಅದೇ ರೀತಿ ಬಿಡಿಸಿದ್ರೆ ವೈ ಮೈನಸ್ ಐದರ ವರ್ಗ ವೈ ಸ್ಕ್ವೇರ್ ಮೈನಸ್ ಎರಡು ಗುಣಿಸು ಐದು ಗುಣಿಸು ವೈ ಅಂತ ಅಂದ್ರೆ ಹತ್ತು ವೈ ಆಯ್ತು. ಹಾಗೆ ಪ್ಲಸ್ ಬಿ ಸ್ಕ್ವೇರ್ ಅಂತ ಅಂದ್ರೆ ಪ್ಲಸ್ ಐದರ ವರ್ಗ, ಸೊ ಇಪ್ಪತ್ತೈದು. ಈಗ ಇಲ್ಲಿ ಈ ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಎರಡೂ ಭಾಗದಲ್ಲೂ ಇದೆ. ಸೊ ಇದನ್ನ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಉಳಿದಿದ್ದನ್ನೆಲ್ಲ ಒಂದೇ ಭಾಗಕ್ಕೆ ತಗೊಂಡು ಹೋದಾಗ ಮೈನಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ಹತ್ ನಲವತ್ತೊಂಬತ್ತು ಮೈನಸ್ ಎರಡು ವೈ ಪ್ಲಸ್ ಒಂದು, ಇಲ್ಲಿ ಮೈನಸ್ ಆರು ಎಕ್ಸ್ ಇರೋದು ಈ ಕಡೆಗೆ ಬಂದಾಗ ಪ್ಲಸ್ ಆರು ಎಕ್ಸ್ ಅಂತ ಆಗತ್ತೆ. ಈ ಒಂಬತ್ತು ಈ ಕಡೆಗೆ ಬಂದಾಗ ಮೈನಸ್ ಒಂಬತ್ತು ಅಂತ ಆಗತ್ತೆ. ಮೈನಸ್ ಹತ್ತು ವೈ ಈ ಕಡೆಗೆ ಬಂದಾಗ ಪ್ಲಸ್ ಹತ್ತು ವೈ ಆಗತ್ತೆ. ಹಾಗೆ ಪ್ಲಸ್ ಇಪ್ಪತ್ತೈದು ಈ ಕಡೆಗೆ ಬಂದಾಗ ಮೈನಸ್ ಇಪ್ಪತ್ತೈದು ಆಗತ್ತೆ, ಸಮ ಝೀರೋ. ಇಲ್ಲಿ ಮೈನಸ್ ಹದಿನಾಲ್ಕು ಎಕ್ಸ್ ಇದೆ, ಇಲ್ಲಿ ಪ್ಲಸ್ ಆರು ಎಕ್ಸ್ ಇದೆ, ಸೊ ಉಳ್ಕೊಳ್ಳೋದು ಮೈನಸ್ ಎಂಟು ಎಕ್ಸ್. ಹಾಗೆ ವೈನ ನೋಡಿ, ಇಲ್ಲಿ ಮೈನಸ್ ಎರಡು ವೈ ಇದೆ, ಇಲ್ಲಿ ಪ್ಲಸ್ ಹತ್ತು ವೈ ಇದೆ, ಸೊ ಉಳ್ಕೊಳ್ಳೋದು ಎಂಟು ವೈ. ಇನ್ನು ಪ್ಲಸ್ ನಲವತ್ತೊಂಬತ್ತು ಪ್ಲಸ್ ಒಂದು ಅಂತ ಅಂದ್ರೆ ಪ್ಲಸ್ ಐವತ್ತು ಆಯ್ತು. ಪ್ಲಸ್ ಐವತ್ತರಿಂದ ಒಂಬತ್ತು ಹೋದ್ರೆ ನಲವತ್ತೊಂದಾಯ್ತು. ನಲವತ್ತೊಂದು ಮೈನಸ್ ಇಪ್ಪತ್ತೈದು ಮಾಡ್ಬೇಕು ನಾವಿಲ್ಲಿ. ಸೊ ಹದಿನಾರು ಉಳ್ಕೊಳತ್ತೆ, ಸಮ ಝೀರೋ. ನಲವತ್ತೊಂದರಿಂದ ಇಪ್ಪತ್ತೈದನ್ನ ಮೈನಸ್ ಮಾಡಿದಾಗ ಹದಿನಾರು ಉಳ್ಕೊಳತ್ತೆ. ಸರಿ, ಇಲ್ಲಿ ಪ್ಲಸ್ ಪ್ಲಸ್ ಹದಿನಾರು, ನಲವತ್ತೊಂಬತ್ತು ಪ್ಲಸ್ ಒಂದು ಮೈನಸ್ ಒಂಬತ್ತು ಮೈನಸ್ ಇಪ್ಪತ್ತೈದು. ಸೊ ಇದಿಷ್ಟನ್ನು ಕೂಡಿಸಿದಾಗ ನಮ್ಗೆ ಪ್ಲಸ್ ಹದಿನಾರು ಉಳ್ಕೊಳತ್ತೆ. ಹೌದಾ? ಐವತ್ತರಲ್ಲಿ ಇಪ್ಪತ್ತೈದು ಹೋದ್ರೆ ಇಪ್ಪತ್ತೈದು, ಇಪ್ಪತ್ತೈದರಲ್ಲಿ ಒಂಬತ್ತು ಹೋದ್ರೆ ಹದಿನಾರು ಉಳ್ಕೊಳತ್ತೆ. ಸೊ ಇದು ಪ್ಲಸ್ ಹದಿನಾರು ಆಗಿರತ್ತೆ. ಈಗ ಇದರಿಂದ ನಾನು ಎಂಟನ್ನ ಸಾಮಾನ್ಯವಾಗಿದೆ ಅಂತ ಹೇಳಿ ಎಂಟನ್ನ ನಾನು ಅಥವಾ ಮೈನಸ್ ಎಂಟನ್ನ ಹೊರಗಡೆಗೆ ತಗೊಂಡ್ರೆ ಒಳಗಡೆ ಉಳ್ಕೊಳ್ಳೋದು ಎಕ್ಸ್ ಮೈನಸ್ ವೈ ಮೈನಸ್ ಎರಡು ಸಮ ಝೀರೋ. ಇದರಿಂದ ನಾನು ಎಕ್ಸ್ ಮೈನಸ್ ವೈಗೆ ಬರ್ಕೊಂಡ್ರೆ ಇದೇನಾಗತ್ತೆ, ಈ ಎರಡನ್ನ ಈ ಕಡೆಗೆ ತಗೊಂಡೋದಾಗ ಪ್ಲಸ್ ಎರಡು ಆಗತ್ತೆ. ಈ ಎಂಟೆಲ್ಲೋಯ್ತು ಅಂತ ಅಂದ್ರೆ ಎಂಟು ಈ ಕಡೆಗೆ ಬಂದಾಗ ಇಲ್ಲಿ ಸೊನ್ನೆಯಿಂದ ಭಾಗಿಸಲ್ಪಡ್ತಾ ಇದೆ, ಸೊ ಸೊನ್ನೆನೇ ಆಗತ್ತೆ. ಇದು ಸೊನ್ನೆ ಅಂಶದಲ್ಲಿದೆ, ಛೇದದಲ್ಲಿ ಮೈನಸ್ ಎಂಟು ಬರುತ್ತೆ, ಸೊ ಇದು ಸೊನ್ನೆ ಆಗಿರತ್ತೆ. ನಂತರದಲ್ಲಿ ಈ ಮೈನಸ್ ಎರಡನ್ನ ಈ ಕಡೆಗೆ ತಗೊಂಡ್ ಬಂದಾಗ ಪ್ಲಸ್ ಎರಡು ಆಗತ್ತೆ. ಸೊ ಇದು ಎಕ್ಸ್ ಮತ್ತೆ ವೈಗೆ ಇರುವಂತಹ ಸಂಬಂಧ ಆಯ್ತು. ನೆಕ್ಸ್ಟು ಎ ಪಿ ಮತ್ತೆ ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಪಿ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಈ ಪಿ ಬಿಂದು ಸರಳ ರೇಖಾಗತವಾಗಿದೆ, ಹಾಗೆ ಎ ಮತ್ತೆ ಬಿ ಗಳಿಂದ ಸಮಾನ ದೂರದಲ್ಲಿದೆ ಅಂತಾನೂ ಗೊತ್ತಿರೋದಕ್ಕೆ ನಾವು ಇಲ್ಲಿ ಏನ್ ಏನಂತ ಬರ್ಕೋಬಹುದು, ಈಗ ಎ ಬಿ ಹೀಗಿದ್ರೆ ಇಲ್ಲಿ ಪಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಯೋದಿಕ್ಕೆ ನಾವು ಪಿ ಎಕ್ಸ್ ಕಾಮ ವೈ ಸಮ x one plus x two by two comma y one plus y two by two ಈ ಸೂತ್ರವನ್ನ ಬಳಸಬಹುದು. ಸೊ ಎಕ್ಸ್ ಒನ್ ಬೆಲೆ ಏಳು, ಎಕ್ಸ್ ಟೂ ಬೆಲೆ ಮೂರು ಬೈ ಎರಡು ಕಾಮ ವೈ ಒನ್ ಬೆಲೆ ಒಂದು, ವೈ ಟೂ ಬೆಲೆ ಐದು ಬೈ ಎರಡು. ಇದೇನಾಗತ್ತೆ, ಹತ್ತು ಬೈ ಎರಡು ಹಾಗೆ ಆರು ಬೈ ಎರಡು ಅಂತ ಆಗ್ತಾ ಇದೆ. ಸೊ ಐದು ಕಾಮ ಮೂರು ಪಿ ಎಕ್ಸ್ ವೈನ ನಿರ್ದೇಶಾಂಕಗಳಾಗಿದೆ.